Sindagi ತಾಲೂಕಿನ ಓತಿಹಾಳ ಗ್ರಾಮದಲ್ಲಿ ಮಳೆ ಬಂದರೆ ಸಾಕು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕಾಲೋನಿಯಲ್ಲಿ ಮಳೆ ನೀರು ಮನೆಗೆ ನುಗ್ಗಿ ಅವಾಂತರಗಳು ಸೃಷ್ಟಿಯಾಗುತ್ತವೆ ಎಂದು ಓತಿಹಾಳ ಗ್ರಾಮಸ್ಥರು ಏಕಾಏಕಿ ಇಂದು ತಹಸೀಲ್ದಾರ್ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಿದರು. ಮಳೆ ಬಂದರೆ ಸಾಕು ಓತಿಹಾಳ ಗ್ರಾಮಕ್ಕೆ ಹೊಂದಿಕೊಂಡಿರುವ ಜಮೀನುಗಳು ಮಳೆ ನೀರು ಕಾಲೋನಿಗೆ ನುಗ್ಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗುತ್ತವೆ ಎಂದು ಗ್ರಾಮಸ್ಥರು ಹೇಳಿದರು. ಈ ಸಮಸ್ಯೆ ಕುರಿತು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಹಲವಾರು ಬಾರಿ ಮನವಿ ಮಾಡಿಕೊಂಡರೂ ಯಾವುದೇ ಪ್ರಯೋಜನವಾಗಿಲ್ಲವೆಂದು ತಹಸೀಲ್ದಾರ್ ಕರೆಪ್ಪ ಬೆಳ್ಳಿ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮನವಿಯನ್ನ ಸ್ವೀಕರಿಸಿದ ತಹಸೀಲ್ದಾರ್, ನಿಮ್ಮ ಸಮಸ್ಯೆಗೆ ಎರಡು ದಿನಗಳ ಒಳಗಾಗಿ ಗ್ರಾಮಕ್ಕೆ ಭೇಟಿ ನೀಡಿ ಶಾಶ್ವತ ಪರಿಹಾರ ನೀಡುವಂತೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದೆಂದು ಭರವಸೆಯನ್ನ ನೀಡಿದರು.
ನಮ್ಮ ಊರಿನ ರೈಟಿಗೆ ಹೋಗ್ಲಕ್ಕ ಪ್ರಾಬ್ಲಮ್ ಅದ. ಆ ಸೇಮ್ ನಮ್ಮ ಹರಿದ ನೀರು ಹೋಗಿ ವ್ಯವಸ್ಥೆ ಮಾಡ್ಕೊಟ್ಬಿಟ್ರೆ ಸಾಕು, ನಮ್ದೇನು ಪ್ರಶ್ನೆ ಇಲ್ಲ.
ಈಚೆ ಕಡೆ ನೀರು ಆಚೆ ಕಡೆ ತೋಳಲಾಗ್ಯಾರ ಅವ್ರು. ಆಚೆ ಕಡೆ ನೀರು ಹೋತೆ ಹೋತಾವಲ್ಲ ಅವು.
ಆಚೆ ಕಡೆ ನೀರು ಹೋಗಲ್ಲಕ್ಕ ಎರಡು ಸೈಡ್ ಹೋಗಲ್ಲಕತ್ತಾರ ಅವ್ರು.
ಆಚೆ ಕಡೆ ಹಾಂ, ಅವ್ರು ಆಚೆ ಕಡೆ ಹೋಗ್ತಾರ, ಈಚೆ ಕಡೆ ಹೋಗ್ಬೇಕಿಲ್ಲ.
ಅವ್ರದ್ದು ಅಭ್ಯಂತರ ಲೆಫ್ಟ್ ಲೆಫ್ಟ್ ಸೈಡ್ ಹೋಗ್ಲಿಕ್ಕೆ, ರೈಟ್ ಸೈಡ್ಗೆ ಹೋಗ್ಲಕ್ಕ ಸಮಸ್ಯೆ ಅದ ನಮ್ಗೆ.
ಹಾಂ, ಮತ್ತೆ.
ಅದು ಜರ್ ಜರ್ ಹೋಗ್ತಿದ್ರು, ಅದನ್ನು ಬಂದ್ ಮಾಡ್ಯಾರ.
ಎರಡು ಪ್ಯಾಕ್ ಮಾಡ್ಯಾರ, ಇದನ್ನು ಪ್ಯಾಕ್ ಮಾಡ್ಯಾರ.
ಜೆಸಿಬಿ ಹಚ್ಚಿ ಬಂದ್ ಮಾಡ್ಯಾರ.
ಆಚೆ ಕಡೆದು ಪ್ಯಾಕ್ ಮಾಡ್ಯಾರ, ಈಚೆ ಕಡೆದು ಪ್ಯಾಕ್ ಮಾಡ್ಯಾರ. ಒಂದ್ ಕಡೆ ಸಪ್ಲೈ ಹೋಗೋದು ನೀರ.
ಪಪ್ಪಿ ಹಾಸಾಕ ಮಚ್ಚರ್ ಆಗ್ಯಾವ್ರಿ. ಏನ್ ನಾವ್ ಏನ್ ಮಾಡ್ಬೇಕು ಹೇಳ್ರಿ?
ಅದು ಸರ ಬಾವ್ಯಾಗ ನೀರು ಇಳಿಯಾಕತ್ತೈತೆ ಸರ್. ಅದು ನಿಂತು ಜಮಾ ಆಗ್ಬಿಟ್ಟದ ನೋಡೋದು,
ಆ ನಿಂತ ನೀರು ಬಾಯಾಗ ಹೋಗ್ಲಕತ್ತದ.
ಈ ಕಡೆ ಮಾಡಿಸ್ಕೊಡಲ್ಲ ಅವ, ಯಾಕಡೆ ಮಾಡಿಸ್ಕೊಡಲ್ಲ.
ನೀರ ಜಮಾ ಆಗ್ಬಿಟ್ಟದ ನೋಡೋದು.
ನಡ್ಬಾರ್ಕ ನಾವು ಮನೆಯವ್ರ ಕಾಯಲ್ಲ ಅವರು.
ಹಾ.
ಬರ್ತಾರೆ ಬರ್ತಾರೆ.
ಅದು ಅದೇ ಅದು ಮುಂದೆ ನೀರು ತಗೊಳ್ತಾ ಇಲ್ಲ ಅಂತ ಅದು ಇಶ್ಯೂಸ್ ಐತಿ. ಅದು ಅದು ತಾಸ್ಪೂರ್ ಅದು ಜೆ ಸಿ ಬಿ ತಗೊಂಡ್ರೆ ವಾಪಸ್ ಕಳ್ತಾರಂತ ಅವ್ರು. ಹಾ, ಅದಕ್ಕೆ ಹೀಗಾಗಿ ಅದು ಇಶ್ಯೂಸ್ ಐತಿ.